ಗುಣಿತಾಕ್ಷರಗಳು ಅಥವಾ Kagunita. ವ್ಯಂಜನಾಕ್ಷರಗಳಲ್ಲಿ ಮೊದಲನೆಯ ಅಕ್ಷರ ಕ. ಕಾಯಿಂದ ಗುಣಿತಾಕ್ಷರಗಳು ಆರಂಭ ಆಗೋದ್ರಿಂದ Kagunita ಅನ್ನುವ ಹೆಸರನ್ನು ಕೊಡಲಾಗಿದೆ. ಗುಣಿತಾಕ್ಷರಗಳಿಗೆ Kagunita ಅಂತ ಹೇಳಿ ಏಕೆ ಹೇಳ್ತಾರೆ ಅಂದರೆ, ಕ ಅಕ್ಷರದಿಂದ ಅದು ಆರಂಭ ಆಗಿರೋದ್ರಿಂದ Kagunita ಅಂತ ಹೇಳ್ತಾರೆ. ಗುಣಿತಾಕ್ಷರಗಳು ಮತ್ತು Kagunita ಎರಡೂ ಒಂದೇ. ಆ ಸ್ವರಗಳ ಜೊತೆಗೆ ಕ ವ್ಯಂಜನ ಸೇರಿ ಕ ಅಕ್ಷರ ಆಗಿದೆ. ಸ್ವರ, ಆ ಸ್ವರ ಜೊತೆಗೆ ಕ ವ್ಯಂಜನ ಸೇರಿ ಕ ಆಗಿದೆ. ಅದೇ ಥರ ಕ ವ್ಯಂಜನಕ್ಕೆ ಆ ಸ್ವರ ಸೇರಿ ಅದು ಕಾ ಆಗಿದೆ. ಹೀಗೆ ಅ, ಆ, ಇ, ಈ ಹಾಗೆಯೇ ಕ, ಕ, ಕಿ, ಕೀ, ಉ, ಊ, ಕು, ಕೂ, ರು, ಕೃ, A, A, I, K, K, ಕೈ, ಒ, ಓ, ಔ, ಕೊ, ಕೋ, ಕೌ, ಅಂ, ಅಹ, ಕಂ, ಕಹ. ಹೀಗೆ ಆ ಇಂದ ಅಹವರೆಗಿನ ಅಷ್ಟೂ ಅಕ್ಷರಗಳು ಕ ವ್ಯಂಜನ ಜೊತೆಗೆ ಸೇರಿ ಆಗುವಂತಹ ಅಕ್ಷರಗಳು ಗುಣಿತಾಕ್ಷರಗಳು. ಕಾಯಿಂದ ಳವರೆಗಿನ ಎಲ್ಲ ವ್ಯಂಜನಾಕ್ಷರಗಳು ಸ್ವರಗಳಿಗೆ ಸೇರಿ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು. ಕ, ಕ, ಕಿ, ಕೀ, ಕು, ಕೂ, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ. ಮತ್ತೊಮ್ಮೆ ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ.